ನಮಸ್ಕಾರ ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ ಸುಕ್ಷೇತ್ರ ಸಕ್ಕರಗಾ ಗ್ರಾಮದಲ್ಲಿ ಶ್ರೀ ಶಿವಪಾರ್ವತಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ನಡೆಯಿತು. ಶಿವಪಾರ್ವತಿ ಟ್ರಸ್ಟ್ ಅಧ್ಯಕ್ಷರಾದ ಶೇಖರ್ ಪಾಟೀಲ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದಂಥ ಪಂಚಯ್ಯ ಸ್ವಾಮಿ, ರಾಜಶೇಖರ್ ಪಾಟೀಲ್, ಶರಣಬಸಪ್ಪ ಅಣೂರೆ, ಗುರುನಾಥ್ ಮುಲ್ಗೆ, ನೀಲಕಂಠರಾವ್ ಪಾಟೀಲ್, ಲಾಡಪ್ಪ ಮುಲ್ಗೆ, ಶಂಕರಪ್ಪ ನಿಂಗದಳ್ಳಿ, ಚನ್ನಬಸಪ್ಪ ಮುಲ್ಗೆ, ಶರಣಬಸಪ್ಪ ಅಳ್ಳಗಿ, ಮಲ್ಲಿನಾಥ್ ಸಿನ್ನೂರ್ ಮತ್ತು ಶಿವಪಾರ್ವತಿ ಟ್ರಸ್ಟ್ ಕಮಿಟಿಯ ಸರ್ವ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಗ್ರಾಮಸ್ಥರು, ಸುತ್ತಮುತ್ತಲಿನ ಹಳ್ಳಿಯ ಭಕ್ತಾದಿಗಳು ಬಂದು ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವ ಆಚರಣೆ ಮಾಡಿದರು. ನಮಸ್ಕಾರ.
ಸುಭಾಷ್ ಚಂದ್ರ ಮೂಲ್ಗೆ ಮತ್ತು ಸಿದ್ದರಾಮಪ್ಪ ಫುಲಾರ್ ಕಮಿಟಿಯ ವತಿಯಿಂದ ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಶಿವಪಾರ್ವತಿಯ ಮಂದಿರದ ನಿರ್ಮಾಣ ಮಾಡಿ, ಕಳಸೂರಾಣ ಮಾಡಿ, ಶ್ರೀ ಕೇದಾರ್ ಜಗದ್ಗುರುಗಳ ಅನ್ನು ಕರೆದು ತಂದು ಅಡ್ಡಪಲ್ಲಕ್ಕಿ ಮಹೋತ್ಸವ ಮಾಡಿ ಒಂದು ಲಕ್ಷ ಹನ್ನೊಂದು ಸಾವಿರ ಎರಡು ಸಾವಿರ ಒಂದರಲ್ಲಿ ಒಂದು ಲಕ್ಷ ಹನ್ನೊಂದು ಸಾವಿರ ದೀಪ ಹಚ್ಚಿ ಲಕ್ಷ ಲಕ್ಷ ದೀಪೋತ್ಸವ ಮಾಡಿದೆವು ಮತ್ತು ಹನ್ನೊಂದು ಸಾಮೂಹಿಕ ವಿವಾಹ ನೆರವೇರಿಸಿಕೊಟ್ಟೆವು ಕಮಿಟಿ ವತಿಯಿಂದ. ಅಲ್ಲದೆ ಈ ಕಬ್ಬಿಣದ ರಥ ಮಾಡಿ ಅದೇ ಮೊದಲನೇ ವರ್ಷ ಜನ ಸ ಎಲ್ಲ ಸ ಗ್ರಾಮಸ್ಥರು ಕೂಡಿಕೊಂಡು ರಥವನ್ನು ಎಳೆದೆವು. ಪ್ರತಿ ವರ್ಷದ ಪದ್ಧತಿ ಈ ಅಂದಿನ ಇಂದಿವರೆಗೂ ಪ್ರತಿ ವರ್ಷ ಹನ್ನೊಂದು ದಿವಸ ನಾನಾ ದೇವತೆಗಳ ಪುರಾಣ ಕಾರ್ಯಕ್ರಮ ನಡೆಸುತ್ತಾ ಬಂದಿದ್ದೇವೆ. ಈ ವರ್ಷ ಕೂಡ ಶ್ರೀ ಶಿವಲೀಲಾಮೃತ ಪುರಾಣವನ್ನು ನಮ್ಮ ಮಂದಿರದಲ್ಲಿ ಮಾಡಿಸಿ ನಿನ್ನೆ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೇವೆ. ನಿನ್ನ ನಂದಿಧ್ವಜ ಮೆರವಣಿಗೆ ಇತ್ತು. ಇಂದು ಶ್ರೀ ಶಿವಪಾರ್ವತಿಯ ರಥೋತ್ಸವ. ಅದಕ್ಕಾಗಿ ಸಕಲ ಗ್ರಾಮಸ್ಥರು, ಪ್ರತಿಯೊಂದು ಹಳ್ಳಿಯಿಂದ ಬಂದಂಥ ಜನರು, ನಮ್ಮ ಊರ ಹೆಣ್ಣು ಮಕ್ಕಳು, ಬೀಗರು, ಬಿದ್ದರು ಪ್ರತಿಯೊಬ್ಬರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತಾರೆ. ಶ್ರೀ ಶಿವಪಾರ್ವತಿ ಎಲ್ಲರಿಗೂ ಆಶೀರ್ವಾದ ಆಶೀರ್ವಾದ ಕೊಟ್ಟು ಕಾಪಾಡಲಿ ಎಂದು ಪ್ರಾರ್ಥಿಸುತ್ತೇವೆ.